ಹೈ ಗೈಸ್, ನಿಮ್ಮೆಲ್ಲರೂ ಕೂಡ ಗೊತ್ತೇ ಇರ್ಬೋದು, Gilli ಅವ್ರ ಮನೆಯವರು biggboss ಮನೆಗೆ ಬಂದಿದ್ದಾರೆ. ಸೊ ಅವರು ತಂದಿರುವಂತಹ ಅಡಿಗೆ ಏನಿದೆ, ಚಿಕನ್ನು ಮಟನ್ ಎಲ್ಲನೂ ಕೂಡ ತಂದಿದ್ದಾರೆ. ಅದರಲ್ಲಿ ನಲ್ಲಿ ಮೂಳೆ ಬೇಕು ಅಂತ ಗಿಲ್ಲಿರವರು ಸ್ವಲ್ಪ ಜಗಳ ಆಡ್ತಾ ಇದ್ದಾರೆ. ಅಂದರೆ ಜೋರಾಗಿ ಏನು ಜಗಳ ಆಡ್ತಾ ಇಲ್ಲ. ಸೊ ನನಗೆ ಬೇಕೇ ಬೇಕು, ನಾ ಒಂದು ನಲ್ಲಿ ಮೂಳೆ ಯಾರೂ ತಿನ್ನಲೇಬೇಡಿ ಅಂತ ಅವರ ಅಮ್ಮಂಗೆ ಹೋಗಿ ಹೇಳ್ತಾ ಇದ್ದಾರೆ. ಈ ರೀತಿ ಜಗಳದಲ್ಲಿ ಏನೇನೆಲ್ಲ ಆಗ್ತಿದೆ, ಮನೆಯಲ್ಲಿ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಾರಿ ಗೈಸ್, ಎರಡು ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಇನ್ನು ಕಂಟಿನ್ಯೂ ಆಗಿ ವೀಡಿಯೋ ಬರ್ತಾ ಇರುತ್ತೆ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, link ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, Gilli ಅವ್ರ ಮನೆಯವರೆಲ್ಲ ಬಂದಿರ್ತಾರೆ. ಸೊ ಮನೆ ಮಂದಿ ಎಲ್ಲ ಕೇಳ್ತಾ ಇದ್ದಾರೆ ಅವ್ರ ಅಪ್ಪ ಅಮ್ಮನ, ಬರೋದು ಬಂದಿದ್ರೆ ಚಿಕನ್ನು ಮಟನ್ನು ಏನೂ ಕೂಡ ತಂದಿಲ್ಲ, ಗಿಲ್ಲಿಗೆ ಇಷ್ಟ ಅಂತ ಮೊಟ್ಟೆನೂ ಕೂಡ ತಂದಿಲ್ಲ, ನೀವು ಹಾಗೆ ಬಂದಿದ್ದೀರಾ ಹಾಗೆ ಹೀಗೆ ಅಂತ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದೇ ಒಂದು ಸಂದರ್ಭದಲ್ಲಿ biggboss ಕಡೆಯಿಂದ ಬ್ಲೈಂಡ್ಸ್ ಎಲ್ಲ ಅಪ್ಪಾಗಿ ಸ್ಟೋರ್ ರೂಮ್ದು ಬೆಲ್ ಆಗುತ್ತೆ. ಸೊ ಬೆಲ್ ಆದಾಗ ಮನೆ ಮಂದಿ ಹೋಗಿ ಸ್ಟೋರ್ ರೂಮ್ಗೆ ನೋಡಿದಾಗ ಅಲ್ಲಿ ಆ ಒಂದು ಕ್ಯಾರಿಯರ್ಗಳು, ಪಾತ್ರೆಗಳು ಎಲ್ಲ ಇರೋದು ಗೊತ್ತಾಗುತ್ತೆ. ಸೊ ಚಿಕನ್ ಮಟನ್ ಬಂದಿದೆ ಅಂತ ಎಲ್ಲರೂ ಕೂಡ ಕೂಗಾಡ್ತಾರೆ. ಹೊರ್ಗಡೆ ಇರೋರು ಎಲ್ಲರೂ ಕೂಡ ಓಡ್ ಬರ್ತಾರೆ. ಓಡ್ ಬಂದು ತಟ್ಟೆ ಇಟ್ಕೊಂಡು ನನಗೆ ಚಿಕನು ನನಗೆ ಮಟನು ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ Gilli ನನಗೆ ನಳ್ಳಿ ಮೂಳೆ ಬೇಕೇ ಬೇಕು, ಇಲ್ಲ ಆಯ್ ಅವ್ರು ಆಯ್ಕೊಬಿಡ್ತಾರೆ, ಈಸ್ಕೊಡವ ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ನಂತರ ಮನೆ ಮಂದಿ ಎಲ್ಲರೂ ಕೂಡ ನಳ್ಳಿ ಮೂಳೆ ನಿನಗೆ ಕೊಡ್ತೀವಿ, ಬೇರೆ ಯಾರಿಗೂ ಕೊಡೋದಿಲ್ಲ, ನಿನಗಿಷ್ಟ ಅಂತ ನಮಗೆ ಗೊತ್ತು ತಗೋ ಅಂತ ಗಿಲ್ಲಿಗೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಕಾವ್ಯ ಎಲ್ಲ ವೆಜ್ ಆಗಿರೋದ್ರಿಂದ ಕಾವ್ಯ ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಸೊ ಅದೇ ಟೈಮಲ್ಲಿ Gilli ಅಲ್ಲಿ ಹೋಗಿ ಇಬ್ಬರು ಕೂಡ ಏಕಾಂತದಲ್ಲಿ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿನ್ಗೆ ಯಾಕೆ ಆ ರೀತಿ ಅನ್ನಿಸ್ತಾ ಇದೆ, ನಾನೇ ಗೆಲ್ತೀನಿ ಅಂತ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ರೀತಿಯಾಗಿ ಮನೆಯಲ್ಲಿ ಅಪ್ಡೇಟ್ಗಳು ನಡೀತಾ ಇದೆ. ನಂತರ ಅಶ್ವಿನಿರವರು ಈ ಒಂದು ಬೋಟಿಗೂ ತುಂಬಾ ಚೆನ್ನಾಗಿದೆ, ಯಾವ ರೀತಿ ಮಾಡ್ತಾರೆ ಅಂತ ರೆಸಿಪಿನೂ ಕೂಡ ಕೇಳ್ಕೊತಾ ಇದ್ದಾರೆ. ಈ ರೀತಿ ಒಂದಲ್ಲ ಒಂದು ಟಾಪಿಕ್ಗಳು ನಡೀತಾನೆ ಇದ್ದಾವೆ. ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಸ್ವಲ್ಪ ಹೊರಗಡೆ ಹೋಗಿದ್ದರಿಂದ ಎರಡು ಎರಡು ದಿವಸ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇನ್ನು ಮುಂದೆ ವೀಡಿಯೋಗಳು ಬರ್ತಾನೆ ಇರುತ್ತೆ. ಅಪ್ಡೇಟ್ಗಳನ್ನ ನಾನು ನಿಮಗೆ ಯೂಟ್ಯೂಬ್ಗಿಂತ ಮುಂಚೆ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಎಪಿಸೋಡ್ಗಿಂತ ಮುಂಚೆ ಏನೆಲ್ಲ ಅಪ್ಡೇಟ್ ಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಯಾಕೆ ಅಂದರೆ ಜಾಸ್ತಿ ಅಪ್ಡೇಟ್ನ ಚಿಕ್ಕ ಪುಟ್ಟ ಅಪ್ಡೇಟನ್ನು ಕೂಡ ಅಲ್ಲೇ ಕೂಡ ನಾನು ಮಾಡೋದು. ಸೊ ಅದರಿಂದ ಈ ಕೂಡಲೇ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.